Kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಲಿಚ್ಚಿ ಹಣ್ಣಿನ ಬೆಳೆಯನ್ನು ಬಾಧಿಸುವ ಕೀಟಪೀಡೆಗಳು ಮತ್ತು ನಿಯಂತ್ರಣ ಈ ಕುರಿತು ಡಾಕ್ಟರ್ ಎ.ಟಿ. ರಾಣಿ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಲಿಚ್ಚಿ ಹಣ್ಣಿನ ಬೆಳೆಯನ್ನು ಬಾಧಿಸುವಂಥ ಮುಖ್ಯವಾದ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ಟಳ್ಳಿಯಲ್ಲಿರುವಂತಹ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದ ವಿಜ್ಞಾನಿಗಳಾದಂಥ ಡಾಕ್ಟರ್ ಎ.ಟಿ. ರಾಣಿಯವರು. ನಮಸ್ಕಾರ ಡಾಕ್ಟರ್ ರಾಣಿಯವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ಈ ಲಿಚ್ಚಿ ಹಣ್ಣಿನ ಪ್ರಾಮುಖ್ಯತೆ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಈ ಲಿಚ್ಚಿ ಹಣ್ಣು ಏನಿದೆ, ಇದು ಚೀನಾ ಮೂಲದ ಸ್ಥಳೀಯ ಹಣ್ಣು.
ಇದು 17ನೇ ಶತಮಾನದಲ್ಲಿ ಜಪಾನ್ ಮೂಲಕ ಭಾರತವನ್ನು ಪ್ರವೇಶ ಮಾಡಿದ್ದು.
ಮಾಡ್ತು. ಹ್ಮ್
ನಂತರ ಇದು ಉಳಿದ ದೇಶಗಳಲ್ಲಿ ಕಂಡುಬಂದಿದ್ದು.
ಹ್ಮ್
ಮತ್ತು ಈ ಹಣ್ಣು ವಿಟಮಿನ್ ಸಿ, ಪ್ರೋಟೀನ್ ಮತ್ತು ಈ ರಂಜಕ ಮತ್ತು ಕ್ಯಾಲ್ಸಿಯಂ ಅಂಶಗಳನ್ನು ಹೆಚ್ಚು ಹೊಂದಿದೆ.
ಹ್ಮ್ ಹ್ಮ್
ಮತ್ತು ಈ ಲಿಚ್ಚಿ ಹಣ್ಣನ್ನು ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಬೆಳೀತಾರೆ.
ಹ್ಮ್ ಹ್ಮ್
85% ಉತ್ಪಾದನೆ ಬಿಹಾರ, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದ ರಾಜ್ಯಗಳಿಂದ ಬರುತ್ತೆ.
ಹ್ಮ್ ಹ್ಮ್
ಇಲ್ಲಿ ಬೆಳೆಯುವಂಥ ಲಿಚ್ಚಿಯನ್ನು ನಾವು ಆಫ್ ಸೀಸನ್ ಲಿಚ್ಚಿ ಅಂತ ಕರಿತೀವಿ.
ಓಹೋ. ಹ್ಮ್
ಇದರ ಬೆಳೆಯುವ ಕಾಲ ಉತ್ತರ ಭಾರತದಲ್ಲಿ ಹಣ್ಣು ಬಿಡುವ ಕಾಲ ಈ ಮೇ, ಜೂನ್, ಜುಲೈ ತಿಂಗಳಿನಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಅಂದರೆ ನಮಗೆ ಮಳೆಗಾಲದಲ್ಲಿ.
ಆದರೆ ನಮಗೆ ಇಲ್ಲಿ ಅಕ್ಟೋಬರ್ನಲ್ಲಿ ಹಣ್ಣುಗಳು ಸ್ಟಾರ್ಟ್ ಆಗಿ ನವಂಬರ್, ಡಿಸೆಂಬರ್ನಲ್ಲಿ ಹಣ್ಣುಗಳು ಸಿಗುತ್ತೆ.
ಹಾಂ ಹ್ಮ್
ಅದರಿಂದ ಇದನ್ನು ನಾವು ಆಫ್ ಸೀಸನ್ ಲಿಚ್ಚಿ ಅಂತ ಕರಿತೀವಿ.
ಹ್ಮ್ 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 ಹ್ಮ್. ಆದರೆ ಈ ಬೆಳೆಯನ್ನು ನಾವು ಅಕಾಲಿಕ ಬೆಳೆ ಅಂತ ನಾವು ಕರಿತೀವಿ ಇಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ. ಆದರೆ ಕೀಟಪೀಡೆಗಳು ಕಂಡು ಬಂದೇ ಬರ್ತವೆ ಈ ಬೆಳೆಯಲ್ಲಿ.
ಹೌದು, ಉತ್ತರ ಭಾರತದಲ್ಲಿ ಹೆಚ್ಚು ಕೀಟಪೀಡೆಗಳು ಕಂಡುಬರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಹೋಲಿಸಿದರೆ ಇಲ್ಲಿ ತುಂಬ ಕಡಿಮೆ.
ಹ್ಮ್ ಹ್ಮ್
ಅದರಲ್ಲೂ ಒಂದು 3ರಿಂದ 4 ಕೀಟ ಪೀಡೆಗಳು ಹೆಚ್ಚಾಗಿ ಈ ಆಫ್ ಸೀಸನ್ ಲಿಚ್ಚಿಗೆ ಹಾನಿಯನ್ನು ಉಂಟು ಮಾಡುತ್ತೆ.
ಹ್ಮ್ ಕೀಟಪೀಡೆಗಳು ಯಾವ್ಯಾವು ಅಂತಾರೆ ಈ ಲಿಚ್ಚಿ ಹಣ್ಣಿನ ಬೆಳೆಯನ್ನು ಬಾಧಿಸುವಂಥ ಮುಖ್ಯವಾದ ಕೀಟಪೀಡೆಗಳು?
ಈ ಲಿಚ್ಚಿ ಹಣ್ಣಿನಲ್ಲಿ ಈ ಕೀಟ ಪೀಡೆಗಳು ಲಿಚ್ಚಿ ಹಣ್ಣಿನ ಗಿಡದ ಬೆಳವಣಿಗೆಯ ಮೇಲೆ ಆಧಾರಿತವಾಗಿರುತ್ತೆ.
ಹ್ಮ್
ಇದು ತಿಂಗಳ ಆಧಾರದ ಮೇಲೆ ಅವು ಬರೋದಿಲ್ಲ, ಆ ಗಿಡದ ಬೆಳವಣಿಗೆ ಆಧಾರದ ಮೇಲೆ.
ಹ್ಮ್ ಹ್ಮ್
ಈ ಚಿಗುರು ಬರುವ ಸಮಯದಲ್ಲಿ, ಹೂ ಬರುವ ಸಮಯ, ಮತ್ತು ಹಣ್ಣು ಕಚ್ಚುವ ಸಮಯ, ಹಣ್ಣು ಬೆಳವಣಿಗೆ ಹೊಂದುವ ಸಮಯ, ಈ ರೀತಿಯ ಗಿಡದ ಬೆಳವಣಿಗೆಯ ಆಧಾರದ ಮೇಲೆ ಈ ಕೀಟ ಪೀಡೆಗಳು ಕಂಡುಬರುತ್ತವೆ.
ಹ್ಮ್ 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 ಹಾಂ
ಅದರಲ್ಲಿ ಮೊದಲನೆಯದಾಗಿ ಲಿಚ್ಚಿ ಮೈಟ್, ನುಸಿ, ಮುರುಟುವಿಕೆಯ ನುಸಿ ಅಂತ ಕರಿತೀವಿ.
ಹ್ಮ್
ಇದು ಒಂದು ಹೆಚ್ಚು ಹಾನಿ ಉಂಟು ಮಾಡುವ ಪೀಡೆಯಾಗಿದೆ.
ಹ್ಮ್
ಎರಡನೆಯದಾಗಿ ಈ ಎಲೆ ತಿನ್ನುವ ಕೀಟಗಳ ಗುಂಪಿದೆ.
ಹ್ಮ್
ಇದರಲ್ಲಿ ಒಂದು 3ರಿಂದ 4 ಕೀಟಗಳು ಕಂಡುಬರುತ್ತೆ.
ಹ್ಮ್
ದುಂಬಿ ಜಾತಿಗೆ ಸೇರಿದ ಕೀಟಗಳು, ಪತಂಗ ಜಾತಿಗೆ ಸೇರಿದ ಕೀಟಗಳು, ಮತ್ತು ಎಲೆ ಸುರುಳಿ ಕೀಟ ಅಂತ ಬರುತ್ತೆ, ಮತ್ತು ಗೇಣು ಹುಳು ಅಂತ ಬರುತ್ತೆ.
ಹ್ಮ್ ಹ್ಮ್
ಇದು ಎಲೆ ತಿನ್ನುವ ಕೀಟಗಳ ಗುಂಪಿಗೆ ಸೇರುತ್ತೆ.
ಹ್ಮ್
ನಂತರ ಹಣ್ಣು ಕೊರಕ.
ಹಾಂ
ಹಣ್ಣು ಕೊರಕ ಈ ಎಲ್ಲ ಕೀಟಗಳಿಗಿಂತ ಈ ಹಣ್ಣು ಕೊರಕ ತುಂಬ ಪ್ರಾಮುಖ್ಯತೆ ಪಡೆಯುತ್ತೆ ಈ ಲಿಚ್ಚಿ ಬೆಳೆಯಲ್ಲಿ.
ಹ್ಮ್ ಹ್ಮ್
ಈ ಕೀಟಗಳ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ.
ಅಂದರೆ ಸಾಧಾರಣವಾಗಿ ನಾವು ನುಸಿಯನ್ನು ಒಂದು ಕೀಟ ಅಂತ ಪರಿಗಣಿಸಲ್ಲ, ಅದು ಒಂದು ರೀತಿ ಪೀಡೆ ಅಂತ ಹೇಳ್ಬೋದು.
ಹೌದು ಹೌದು.
ಈ ನುಸಿ ಲಿಚ್ಚಿ ಹಣ್ಣಿನ ಬೆಳೆಗೆ ಯಾವ ರೀತಿ ತೊಂದರೆ ಕೊಡುತ್ತೆ ಅಂತೀರಿ?
ಈ ನುಸಿ ಏನಿದೆಯಲ್ಲ ಇದು ಕೀಟ ಜಾತಿಗೆ ಸೇರಿದ್ದಲ್ಲ, ಇದನ್ನು ನಾವು ಪೀಡೆ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಯಾಕೆ ಅಂದರೆ ಕೀಟಗಳಲ್ಲಿ 6 ಕಾಲುಗಳಿರುತ್ತೆ, 3 ಜೊತೆ ಇರುತ್ತೆ.
ಅಂದರೆ ಮೂರು ಜೊತೆ ಇರ್ತವೆ. ಹ್ಮ್
ಆದರೆ ಈ ನುಸಿಯಲ್ಲಿ 4ರಿಂದ 5 ಜೊತೆ ಇರುತ್ತೆ.
ಇರುತ್ತೆ. ಹ್ಮ್
ಅದಕ್ಕೆ ಇದನ್ನು ನಾವು ಪೀಡೆ ಅಂತ ಕರಿತೀವಿ, ಕೀಟ ಅಂತ ಕರೆಯೋದಿಲ್ಲ.
ಈಗ ನಮ್ಮಲ್ಲಿ ತೆಂಗಿನಲ್ಲಿ ನುಸಿ ಪೀಡೆ ಬಂದಿತ್ತು.
ಈ ಕೀಟವು ಪೀಡೆಯು ಕೂಡ, ಲಿಚ್ಚಿಯಲ್ಲಿ ಕಂಡುಬರುವ ನುಸಿ ಪೀಡೆಯು ಕೂಡ ತೆಂಗಿನಲ್ಲಿ ಕಂಡುಬರುವ ನುಸಿ ಪೀಡೆಯ ಜಾತಿಗೆ ಸೇರಿದ್ದು.
ಹಾಂ ಹೋ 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 ಈರಿಯೋಫಿಡ್ ಮೈಟ್ ಅಂತ ಏನೋ ಹೇಳ್ತೀವಲ್ಲ.
ಹೌದು. ಮತ್ತೆ ಇದು ತೆಂಗಿನ ನುಸಿ ಜಾತಿಗೆ ಸೇರಿದ್ದರೂ ಕೂಡ ಲಿಚಿಯನ್ನ ಬಿಟ್ಟು ಬೇರೆ ಯಾವುದೇ ಹಣ್ಣಿನ ಬೆಳೆಗಳಾಗಲಿ ತರಕಾರಿ ಬೆಳೆ ಯಾವುದೇ ಬೆಳೆಗಳನ್ನ ಹಾನಿ ಮಾಡೋದಿಲ್ಲ.
ಅಂದ್ರೆ ಏಕ ಬೆಳೆ ನುಸಿ ಇದು.
ನುಸಿದು ಆ ರೀತಿ. ಮತ್ತೆ ಇದು ಲಿಚಿಯನ್ನು ಬೆಳೆಯುವ ಎಲ್ಲಾ ರಾಜ್ಯಗಳಲ್ಲಿ ಮತ್ತೆ ಪ್ರಪಂಚದ ಇತರ ದೇಶಗಳಲ್ಲಿ ಕೂಡ ಇದು ವರದಿಯಾಗಿದೆ, ಈ ಲಿಚಿಯಲ್ಲಿ ಕಂಡುಬರುವ ನುಸಿ. ಮತ್ತೆ ಇದು ಕಣ್ಣಿಗೆ ಕಾಣಿಸೋದಿಲ್ಲ, ತುಂಬಾ ಸೂಕ್ಷ್ಮವಾಗಿರುತ್ತೆ. ಮತ್ತೆ ಇದರ ಮರಿಹುಳು ಮತ್ತು ವಯಸ್ಕ ಹುಳು ಬಿಳಿ ಬಣ್ಣದಾಗಿರುತ್ತೆ. ಇವು ಲಿಚಿಯಲ್ಲಿ ಚಿಗುರುಗಳು ಬರುವ ಸಮಯದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಚಿಗುರು ಬಂದ ಸಮಯದಲ್ಲಿ ಎಲೆಯ ಕೆಳಭಾಗದಲ್ಲಿ ಇವು ರಸವನ್ನ ಹೀರುತ್ತೆ. ಮತ್ತೆ ಎಲೆಯನ್ನು ಹೊರತುಪಡಿಸಿ ಹೂಗೊಂಚಲು ಮತ್ತೆ ಬೆಳವಣಿಗೆ ಹಂತದಲ್ಲಿರುವ ಹಣ್ಣುಗಳಲ್ಲೂ ಕೂಡ ಇದು ರಸವನ್ನ ಹೀರಿ ಹಾನಿಯುಂಟು ಮಾಡುತ್ತೆ. ಈ ಚಿಗುರು ಬರುವ ಸಮಯದಲ್ಲಿ ರಸ ಇರುವುದರಿಂದ ಆರಂಭದಲ್ಲಿ ಚಿಗುರುಗಳು ಕೆಳಭಾಗದಲ್ಲಿ, ಎಲೆಯ ಕೆಳಭಾಗದಲ್ಲಿ ಈ ಬಿಳಿ ಅಥವಾ ಕಂದು ಬಣ್ಣದ ಸಣ್ಣ ಚುಕ್ಕೆಗಳು ಕಂಡುಬರುತ್ತೆ. ಅದು ವೆಲ್ವೆಟಿ ಗ್ರೋತ್ ಅಂತ ಕರಿತೀವಿ ನಾವು ಅದನ್ನ. ಈ ಚುಕ್ಕೆಗಳು ಏನು ಮೃದುವಾಗಿ ಇರುವಂತ ಬಿಳಿ ಬಣ್ಣದ ಚುಕ್ಕೆಗಳನ್ನ ಎರೇನಿಯಂ ಗ್ರೋತ್ ಅಂತ ಕರಿತೀವಿ. ಈ ಸಣ್ಣ ಚುಕ್ಕೆಗಳು ನಂತರ ಒಂದಕ್ಕೊಂದು ಜೊತೆಗೂಡಿ ದೊಡ್ಡ ಚುಕ್ಕೆಗಳಾಗಿ ಮಾರ್ಪಾಡಾಗುತ್ತೆ. ಈ ಮಾರ್ಪಾಡುವಿಕೆಯಿಂದ ಎಲೆ ಆಕಾರ ಬದಲಾವಣೆ ಆಗುತ್ತೆ. ಅದು ಒಂದು ಮುರುಟುವಿಕೆ ಆಗುವುದು, ಮುದುಡೋ ರೀತಿ ಆಗುವುದು, ಮತ್ತೆ ಈ ರೀತಿ ಆಕಾರ ಬದಲಾವಣೆ ವಿಕಾರ ಆಗುತ್ತೆ, ವಿರೂಪಗೊಳ್ಳುತ್ತೆ.
ಅಂದ್ರೆ ಒಂದು ರೀತಿ ವಿಕಾರ ಆಗುತ್ತೆ,
ಈ ರೀತಿ ಆಗೋದ್ರಿಂದ ಗಿಡದ ಎರೇನಿಯಂ ಗ್ರೋತ್ ಅಂತ ಏನು ಹೇಳ್ತೀವಲ್ಲ, ಇದು ಎಲೆಯ ಪೂರ್ತಿ ಭಾಗವನ್ನ ಹಾನಿ ಮಾಡೋದ್ರಿಂದ ಗಿಡದ ದ್ವಿತಿ ಸಂಶ್ಲೇಷಣೆ ಕ್ರಿಯೆ ಕುಂಠಿತ ಆಗುತ್ತೆ. ಈ ರೀತಿ ಆಗೋದ್ರಿಂದ ಗಿಡದ ಬೆಳವಣಿಗೆಯಲ್ಲಿ ಕುಂಠಿತವಾಗುತ್ತೆ. ಇದರಿಂದ ನಂತರದ ಹಂತ ಏನಿದೆ, ಹೂ ಬಿಡುವಂತ ಹಂತ ಏನಿದೆ, ಅದು ಕೂಡ ಕುಂಠಿತ ಆಗುತ್ತೆ.
ಹೂವು ಹಣ್ಣಿನ ಹಂತ.
ಇದು ಮುಂದಿನ ಏನು ಹೂ ಬಿಡುವ ಹಂತ ಮತ್ತೆ ಹಣ್ಣು ಬಿಡುವ ಹಂತಗಳೇನಿದೆ ಆ ಬೆಳವಣಿಗೆ ಎಲ್ಲ ಕುಂಠಿತಗೊಳ್ಳುತ್ತೆ. ಸೊ ಅದರಿಂದ ಕೂಡ ಇದು ತುಂಬಾ ಪ್ರಾಮುಖ್ಯತೆಯನ್ನ
ಅಂದ್ರೆ ಇದು ಒಟ್ಟಾರೆ ಈ ಹಣ್ಣಿನ ಇಳುವರಿ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ.
ಬೀಳುತ್ತೆ.
ಅಂದ್ರೆ ಆರ್ಥಿಕವಾಗಿ ಒಂದು ಪ್ರಾಮುಖ್ಯತೆ ಪಡೆದಿರುವಂತ ಪೀಡೆ ಅಂತ ಹೇಳ್ಬೋದು ಈ ಲಿಚಿ ಹಣ್ಣಿನ ಬೆಳೆನಲ್ಲಿ.
ಪೀಡೆ ಹೌದು. ಮತ್ತೆ ಈ ನುಸಿಯಿಂದ ಹಾನಿಗೊಳಗಾಗಿದೆ ಅಂತ ಹೇಗೆ ಅಂದ್ರೆ, ಈ ಏನ್ ಎರೇನಿಯಂ ಅಥವಾ ವೆಲ್ವೆಟ್ ಗ್ರೋತ್ ಅಂತ ಎಲೆ ಮೇಲೆ ಕಂಡು ಬರುತ್ತೆ, ಇದು ಇದರ ವಿಶಿಷ್ಟ ಲಕ್ಷಣ. ಈ ನುಸಿಯಿಂದ ಈ ಗಿಡ ಹಾನಿಗೊಳಗಾಗಿದೆ ಅನ್ನೋದು ಈ ಎರೇನಿಯಂ ಗ್ರೋತ್ ಬೆಳವಣಿಗೆಯಿಂದ ನಾವು ಹೇಳ್ಬಹುದು.
ಒಂದ್ ರೀತಿ ಬೆಳವಣಿಗೆ ಆಗಿರುತ್ತೆ.
ಮತ್ತೆ ಇದಲ್ದೇನೆ ಈ ನುಸಿ ಪೀಡಿತ ಎಲೆಗಳು ಉಳಿದ ಲಕ್ಷಣ ಏನಾಗಿರುತ್ತೆ ಅಂದ್ರೆ, ಎಲೆಗಳೆಲ್ಲ ಸುರುಳಿ ಸುತ್ಕೊಳ್ಳೋದು ಮತ್ತೆ ಒಣಗಿ ಕೊನೆಯಾಗಿ ಅವೆಲ್ಲ ಉದುರಿ ಬೀಳೋದು. ಸೊ ಈ ಒಂದು ಲಕ್ಷಣಗಳು ಕೂಡ ನಾವು ಕಂಡು ಬರುತ್ತೆ. ಮತ್ತೆ ಈ ನುಸಿಯು ಚಿಗುರುಗಳನ್ನ ಬಿಟ್ಟು ಈ ಬಲಿತ ಎಲೆಗಳನ್ನ ಇದನ್ನು ಹಾನಿ ಮಾಡೋದಿಲ್ಲ.
ಅಂದ್ರೆ ಅದಕ್ಕೆ ಏನು ಬೇಕೋ ಆಹಾರ ಅದನ್ನೇ ಹುಡುಕೊಂಡು ಅದ್ರ ಮೇಲೆ ದಾಳಿ ಮಾಡುತ್ತೆ.
ಹೌದು. ಮತ್ತೆ ಇದು ಎಲೆಗಳಿಗೆ ಹಾನಿ ಮಾಡೋದ್ರ ಜೊತೆಗೆ ನಾನು ಮೊದಲೇ ಹೇಳಿದ ಹಾಗೆ ಹೊಸದಾಗಿ ರೂಪುಗೊಂಡ ಮೊಗ್ಗುಗಳು, ಹೂಗೊಂಚಲು ಮತ್ತೆ ಬೆಳವಣಿಗೆ ಹಂತದಿರುವ ಹಣ್ಣುಗಳನ್ನು ಸಹ ಇದು ಬಾಧಿಸುತ್ತೆ. ಈ ನುಸಿಗೆ ಒಳಗಾದ ಹೂಗೊಂಚಲು ಹಣ್ಣುಗಳನ್ನ ಸರಿಯಾಗಿ ನೀಡೋದಿಲ್ಲ. ಹಣ್ಣುಗಳಲ್ಲಿ ಏನಾದರೂ ಈ ನುಸಿಯ ಹಾನಿಯಾಗಿದೆ ಅಂದ್ರೆ ಹಣ್ಣಿನ ಬೆಳವಣಿಗೆ ಕುಂಠಿತ ಆಗುತ್ತೆ. ಸೊ ಇದು ಯಾವ ಸಮಯದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ?
ಅದು ಬಹಳ ಮುಖ್ಯ. ಹೌದು.
ಹಣ್ಣು ಬಂದ ನಂತರ ಪ್ರೂನಿಂಗ್ ಏನು ಸಮರುವಿಕೆ ಅಂತ ಮಾಡ್ತೀವಿ, ಆ ಪ್ರೂನಿಂಗ್ ಮಾಡಿದ ಮೇಲೆ ಹೊಸ ಚಿಗುರುಗಳು ಬರುತ್ತೆ. ಆ ಸಮಯದಲ್ಲಿ ಹೆಚ್ಚು ಕಂಡು ಬರುತ್ತೆ. ಅಂದ್ರೆ ಜನವರಿ ತಿಂಗಳಲ್ಲಿ, ಡಿಸೆಂಬರ್ ಕೊನೆಯ ಭಾಗದಲ್ಲಿ ಅಥವಾ ಜನವರಿ ತಿಂಗಳಿನಲ್ಲಿ ಕಂಡು ಬರುತ್ತೆ. ಅದಲ್ಲದೆ ವಸಂತ ಕಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಚಿಗುರು ಮತ್ತೆ ಬರುತ್ತೆ.
ನಮ್ಮ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ,
ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಆಗ ಮತ್ತೆ ಚಿಗುರು ಪ್ರಾರಂಭ ಆಗುತ್ತೆ. ಆ ಸಮಯದಲ್ಲಿ ಕೂಡ ಈ ನುಸಿ ಮತ್ತೆ ಬರೋದಿಕ್ಕೆ, ಹಾನಿ ಉಂಟು ಮಾಡೋದಿಕ್ಕೆ ಪ್ರಾರಂಭಗೊಳ್ಳುತ್ತೆ. ಮತ್ತೆ ಈ ನುಸಿಯ ಹಾವಳಿ ಹೆಚ್ಚು ತಾಪಮಾನದ ಮೇಲೆ ಅವಲಂಬಿತ ಆಗಿದೆ.
ಅಂದ್ರೆ ತಾಪಮಾನ
ಹೆಚ್ಚಾದಂತೆ ಈ ನುಸಿಯ ಹಾವಳಿ ಕೂಡ ಹೆಚ್ಚಾಗ್ತಾ
ಅಂದ್ರೆ ಒಣ ವಾತಾವರಣವನ್ನು
ಬಯಸುತ್ತೆ. ಹೌದು. ಮತ್ತೆ ಇದು ನರ್ಸರಿಯಲ್ಲಿ ಎಳೆಯ ಸಸಿಗಳಿರುತ್ತಲ್ಲ ಅಲ್ಲಿ, ಮತ್ತೆ ಸರಿಯಾದ ನಿರ್ವಹಣೆ ಮಾಡದೇ ಇರುವಂತ ಲಿಚಿ ಗಿಡಗಳು ಅಥವಾ ಲಿಚಿ ತೋಟಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತೆ. ಮತ್ತೆ ಇದು ಗಾಳಿಯಿಂದ ಹೆಚ್ಚಾಗಿ ಹರಡುತ್ತೆ.
ಸೂಕ್ಷ್ಮವಾಗಿರ್ತವಲ್ಲ,
ಗಾಳಿಯಿಂದ ಹೆಚ್ಚಾಗಿ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹರಡುತ್ತೆ. ಹೆಚ್ಚಾಗಿ ಇದು ಹೊಸದಾಗಿ ಲಿಚಿಯ ಗಿಡಗಳನ್ನ ಬೆಳೆಸ್ತಾ ಇರುತ್ತಾರಲ್ಲ, 1 ವರ್ಷ, 2 ವರ್ಷ, 3 ವರ್ಷ, ಆ ರೀತಿ ಗಿಡಗಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ.
ಅಂದ್ರೆ ಸ್ವಲ್ಪ ಇನ್ನು ಹೊಸದಾಗಿ ಎಳೆದಾದ ತೋಟಗಳನ್ನೇ ಬಯಸುತ್ತೆ.
10 ವರ್ಷ ಹಳೆಯದಾದ ಗಿಡಗಳಲ್ಲೂ ಕಂಡು ಬರುತ್ತೆ. ಅದು ಚಿಗುರು ಬರೆಯೋ ಸಮಯದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ.
ಅಂದ್ರೆ ನಾವು ನಿಯಂತ್ರಣ ಮಾಡ್ಬೇಕಂದ್ರೆ ಸರಿಯಾದ ನಿರ್ವಹಣಾ ಕ್ರಮಗಳನ್ನ ಅನುಸರಿಸಬೇಕಾಗತ್ತೆ.
ಹೌದು. ಮತ್ತೆ ಇದು ಸಾಮಾನ್ಯವಾಗಿ ಮರದ ಕೆಳಭಾಗದಿಂದ ಪ್ರಾರಂಭ ಆಗುತ್ತೆ ಇದರ ಹಾನಿ. ನಂತರ ಇದು ಮೇಲ್ಭಾಗಕ್ಕೆ ಹರಡ್ತಾ ಹೋಗುತ್ತೆ. ಅಂದ್ರೆ ಹೊಸ ಚಿಗುರು ಎಲ್ಲೆಲ್ಲಿ ಕಂಡು ಬರುತ್ತೆ ಅಲ್ಲಿಗೆ ಇದು ವಿಸ್ತರಿಸುತ್ತೆ. ಮತ್ತೆ ಇದರಲ್ಲಿ ಏನು ಅಂತ ಅಂದ್ರೆ ನಾನು ಮೊದಲೇ ಹೇಳಿದ ಹಾಗೆ ತಾಪಮಾನದ ಮೇಲೆ ಇದು ಅವಲಂಬಿತವಾಗಿ,
ತಾಪಮಾನ ಜಾಸ್ತಿ ಆದಾಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ತಂಪಾದ ವಾತಾವರಣದಲ್ಲಿ ಅಷ್ಟು ಬರಲ್ಲ ಅಂತೀರಿ?
ಜಾಸ್ತಿ ಆಗ್ತಾ ಹೋಗುತ್ತೆ. ತಂಪಾದ ವಾತಾವರಣದಲ್ಲಿ ಅಷ್ಟು ಬರಲ್ಲ.
ಅಂದ್ರೆ ವಂಶಾಭಿವೃದ್ಧಿಗೆ ಈ ಉಷ್ಣಾಂಶ ಸ್ವಲ್ಪ ಸಹಾಯ ಮಾಡಬಹುದು,
ಸಹಾಯ ಮಾಡುತ್ತೆ. ಮತ್ತೆ ಇದ್ರ ನಿರ್ವಹಣೆ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಮೊದಲು ಈಗ ಸಸಿಗಳನ್ನ ತರುವಾಗ ಅದನ್ನ ನುಸಿಮುಕ್ತ ನರ್ಸರಿಗಳಲ್ಲಿ ಅಥವಾ ನುಸಿಮುಕ್ತ ಗಿಡಗಳನ್ನ ಅವರು ಆಯ್ಕೆ ಮಾಡಿಕೊಂಡು ನೆಡಬೇಕು.
ಬಹಳ ಮುಖ್ಯವಾಗುತ್ತೆ.
ಮತ್ತೆ ಎರಡನೇದು, ಹಣ್ಣನ್ನು ಕೊಯ್ಲು ಮಾಡಿದ ನಂತರ ಡಿಸೆಂಬರ್ ತಿಂಗಳಲ್ಲಿ ಈ ಹಣ್ಣಿನ ಕೊಯ್ಲು ಮುಗಿಯುತ್ತೆ. ಅದರ ನಂತರ ನಾವು ಈ ಪ್ರೂನಿಂಗ್ ಅನ್ನ ಮಾಡಬೇಕು. ಪ್ರೂನಿಂಗ್ ಮಾಡಿದ ಮೇಲೆ ವೆಟ್ಟಬಲ್ ಸಲ್ಫರ್ ಅಂತ ಏನು ಬರುತ್ತೆ, ಗಂಧಕ, ಅದನ್ನ 1 ಲೀಟರ್ಗೆ 3 ರಿಂದ 4 ಗ್ರಾಮ್ ಅದು ಮಿಶ್ರಣ ಮಾಡಿ 1 ರಿಂದ 2 ಬಾರಿ 15 ದಿನಗಳ ಅಂತರದಲ್ಲಿ ಅದನ್ನ ಸಿಂಪರಣೆ ಮಾಡಬೇಕಾಗುತ್ತೆ.
ನೀರಿನಲ್ಲಿ ಕರಗುವ ಗಂಧಕ,
ಅದು ಪ್ರೂನಿಂಗ್ ಆದ್ಮೇಲೆ ಡಿಸೆಂಬರ್ ಕೊನೆಯ ಅಥವಾ ಜನವರಿ ತಿಂಗಳಿನಲ್ಲಿ. ಅದಲ್ಲದೆ ಮತ್ತೆ ಚಿಗುರು ಸ್ಟಾರ್ಟ್ ಆಗುತ್ತಲ್ಲ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು, ಆ ತಿಂಗಳಿನಲ್ಲಿ ಹಳೆಯ ನುಸಿ ಪೀಡಿತ ಎಲೆಗಳು, ಕೊಂಬೆಗಳನ್ನ ಕತ್ತರಿಸಿ ನಾಶ ಮಾಡಬೇಕು. ಹೊಸದಾಗಿ ಯಾವುದಾದ್ರೂ ಚಿಗುರುಗಳು ಬಂದಿದ್ದಲ್ಲಿ, ಅದು ನುಸಿಯಿಂದ ಹಾನಿಯಾಗಿದ್ದಲ್ಲಿ ಆ ಚಿಗುರುಗಳನ್ನು ಕೂಡ ನಾವು ಕತ್ತರಿಸಿ ನಾಶ ಮಾಡಬೇಕು. ಅದನ್ನು ಸುಡಬೇಕು ಅಥವಾ ಗುಂಡಿಯಲ್ಲಿ ಹಾಕಿ ಮುಚ್ಚಬೇಕು. ಅದಾದ ನಂತರ ನಾವು ಮೊದಲೇ ಹೇಳಿದಾಗೆ ವೆಟಬಲ್ ಸಲ್ಫರ್ ಏನಿದೆ ಅಲ್ಲ, ಅದನ್ನ ನಾವು ಸಿಂಪರಣೆ ಮಾಡಬಹುದು. ಅದು ಇಲ್ಲ ಅಂದಲ್ಲಿ ಸ್ಪೈರೋಟೆಟ್ರಮೇಟ್ ನುಸಿ ಪೀಡನಾಶಕ ಅಂತ ಬರುತ್ತೆ, ಅದು ರಾಸಾಯನಿಕ, ಅದನ್ನ ಸ್ಪೈರೋಟೆಟ್ರಮೇಟ್ ಅಂತ ಕರಿತೀವಿ. ಅದನ್ನ 1 ಲೀಟರ್ಗೆ 0.7 ml ಅಥವಾ 10 ಲೀಟರ್ಗೆ 7 ml ರೀತಿನಲ್ಲಿ ಮಿಶ್ರಣ ಮಾಡಿ ಸಿಂಪರಣೆ ಮಾಡಬೇಕು. ಅದನ್ನ ನಾವು 2ರಿಂದ 3 ಬಾರಿ ಸಿಂಪರಣೆ ಮಾಡಬೇಕು. ಈ ಸಿಂಪರಣೆ ಈ ಗಿಡದಲ್ಲಿ ಎಷ್ಟು ಹಾನಿ ಇದೆ ಅದರ ಪ್ರಮಾಣದ ಮೇಲೆ ನಾವು ಸಿಂಪರಣೆಯನ್ನ ತಗೋಬೇಕಾಗುತ್ತೆ. ಒಂದು ತಗೋಬೇಕಾ ಅಥವಾ 2 ಸಿಂಪರಣೆ ಮಾಡಬೇಕಾ ಅನ್ನೋದು ಅದರ ಆಧಾರದ ಮೇಲೆ ಅದು ಅವಲಂಬಿತ ಆಗಿರುತ್ತೆ. ಈ ರಾಸಾಯನಿಕವನ್ನ ನಾವು ಮಾಡಬೇಕಾಗುತ್ತೆ. ಇದೆರಡು ರೀತಿ ನುಸಿಯನ್ನ ನಾವು ನಿರ್ವಹಣೆ ಮಾಡಬಹುದು.
ಅಂದ್ರೆ ಒಂದು ನೀರಿನಲ್ಲಿ ಕರಗುವಂತ ಗಂಧಕವನ್ನ ಸಿಂಪರಣೆ ಮಾಡೋದು, ಇನ್ನೊಂದು ನುಸಿನಾಶಕವನ್ನೇ ಸಿಂಪರಣೆ
ಮಾಡುವುದು. ಸೊ 2 ಬಾರಿ ಮಾಡಬೇಕು. 2 ಬಾರಿ ಅಂದ್ರೆ ಮೊದಲನೆಯದು ಪ್ರೂನಿಂಗ್ ಆದಮೇಲೆ ಡಿಸೆಂಬರ್ ಜನವರಿ ತಿಂಗಳಲ್ಲಿ, ಎರಡನೆಯದು ಚಿಗುರು ಬರೋ ಸಮಯದಲ್ಲಿ ಮಾಡಬೇಕು.
ಹೊಸ ಅಂದ್ರೆ ವಸಂತ ಕಾಲದಲ್ಲಿ.
ವಸಂತ ಕಾಲದಲ್ಲಿ 1 ಅಥವಾ 2 ಸಿಂಪರಣೆ ಮಾಡಬೇಕು 15 ದಿನಗಳ ಅಂತರದಲ್ಲಿ.
ಇದು ನುಸಿ ಪೀಡೆ ಬಗ್ಗೆ ಆಯಿತು.
ಹೌದು.
ಈ ಲಿಚ್ಚಿ ಹಣ್ಣಿನ ಬೆಳೆಯಲ್ಲಿ ಇನ್ನೊಂದು ವರ್ಗದ ಕೀಟ ಪೀಡೆಗಳು ಕಂಡುಬರುವಂತದ್ದು ಈ ಲಿಚ್ಚಿ ಹಣ್ಣಿನ ಬೆಳೆನಲ್ಲಿ ಅಂದ್ರೆ ಎಲೆ ತಿನ್ನುವಂಥ ಕೀಟಗಳು. ಯಾವ್ಯಾವ ಎಲೆ ತಿನ್ನುವಂಥ ಕೀಟಗಳು ಈ ಲಿಚ್ಚಿ ಹಣ್ಣಿನ ಬೆಳೆಯಲ್ಲಿ ಕಂಡುಬರ್ತವೆ ಅಂತೀರಿ?
ಈ ಎಲೆ ತಿನ್ನುವ ಕೀಟಗಳ ಗುಂಪು ಅಂತ ಕರಿತೀವಿ. ಇದು ನಾನು ಮೊದಲೇ ಹೇಳಿದಾಗೆ ಈ ಕೀಟಗಳು ಎಲ್ಲ ಚಿಗುರು ಬರುವ, ಹೊಸ ಎಲೆಗಳು ಬರುವ ಸಮಯದಲ್ಲಿ ಅಷ್ಟೇ ಕಂಡು ಬರುತ್ತೆ. ನಂತರ ಈ ಹಾವಳಿ ಕಡಿಮೆ ಆಗ್ತಾ ಹೋಗುತ್ತೆ. ಇದು ತುಂಬಾ ಹೆಚ್ಚಾಗಿ ಕಂಡು ಬರೋದಿಲ್ಲ. ಯಾವ ಲಿಚ್ಚಿ ಗಿಡಗಳಲ್ಲಿ ಅಥವಾ ಲಿಚ್ಚಿ ತೋಟದಲ್ಲಿ ಇದು ಹೆಚ್ಚಾಗಿ ಕಂಡು ಬರುತ್ತೆ, ಅವರು ಇದು ನಿರ್ವಹಣಾ ಕ್ರಮ ತಗೋಬೇಕಾಗುತ್ತೆ. ಈ ಗುಂಪಿಗೆ ಸೇರಿದಲ್ಲಿ ಎಲೆ ಸುರುಳಿ ಹುಳ, ಮತ್ತೆ ಸುಳಿ ಕೊರೆಯುವ ಹುಳ, ಮತ್ತೆ ಗೇಣು ಹುಳ, ಮತ್ತೆ ದುಂಬಿಗಳು, ಈ 4 ಕೀಟಗಳು ಈ ಗುಂಪಿಗೆ ಸೇರುತ್ತೆ. ಅದರಲ್ಲಿ ಈ ದುಂಬಿಗಳು ಏನಿದೆಯಲ್ಲ ಅವು ಚಿಗುರು ಮತ್ತೆ ಹೊಸ ಎಲೆಗಳಲ್ಲಿ ರಂಧ್ರಗಳನ್ನ ಮಾಡಿ ಎಲೆಗಳನ್ನ ತಿನ್ನುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಹೊಸ ಚಿಗುರು ಮತ್ತೆ ಎಲೆಗಳು ಒಣಗುತ್ತೆ. ಸೊ ಅದರಿಂದ ಅದು ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ. ಈ ಎಲೆ ಸುರುಳಿ ಹುಳ ಏನಿದೆಯಲ್ಲ, ಮರಿ ಹುಳು ಎಲೆಗಳನ್ನ ಸುರುಳಿ ಸುತ್ತಿ ಒಳಗಡೆಯ ಎಲೆಯನ್ನು ತಿಂದು ಹಾನಿಯನ್ನು ಉಂಟು ಮಾಡುತ್ತೆ.
ಅಂದ್ರೆ ಒಳಗಡೆನೆ ಸೇರ್ಕೊಳ್ಳುತ್ತಾ?
ಒಳಗಡೆನೆ ಸೇರಿ ಅಲ್ಲಿ ಎಲೆಯನ್ನ ತಿಂದು ಹಾನಿ ಮಾಡುತ್ತೆ. ಮತ್ತೆ ಅದು ಅಲ್ಲೇ ಕೋಶಾವಸ್ಥೆಗೆ ಹೋಗಿ ಪತಂಗವಾಗಿ ಹೊರಗಡೆ ಬರುತ್ತೆ. ಅಂದ್ರೆ ಮೂರನೆಯದು ಸುಳಿ ಕೊರಕ. ಇದು ಆ ಚಿಗುರು ಬಂದ ಸಮಯದಲ್ಲಿ ಆ ಚಿಗುರಿನ ಸುಳಿ ಇರುತ್ತಲ್ಲ, ಆ ತುದಿ, ಅಲ್ಲಿ ಇದು ರಂಧ್ರವನ್ನ ಮಾಡುತ್ತೆ. ರಂಧ್ರನ ಮಾಡಿ ಕೆಳಭಾಗವಾಗಿ ಅದು ಕೊರ್ಕೊಂಡು ಬರುತ್ತೆ ಅದು. ಮತ್ತೆ ಆ ರೀತಿ ಮಾಡೋದ್ರಿಂದ ರಂಧ್ರ ಮಾಡಿದ ಜಾಗದ ಮೇಲ್ಗಡೆ ಏನು ಅದು ಚಿಗುರು ಇರುತ್ತೆ, ಅದು ಒಣಗುತ್ತೆ. ಅದು ಡೈಬ್ಯಾಕ್ ಅಂತ ಹೇಳ್ತೀವಿ. ಆ ರೀತಿ ಇದು ಹಾನಿ ಉಂಟು ಮಾಡುತ್ತೆ.
ನಂತರ ಎಲೆಗಳಲ್ಲಿ ಮಿಡ್ರಿಬ್ಬನ್ನ ಇತ್ತು, ಮಧ್ಯನಾಳ ಏನಿರುತ್ತಲ್ಲ ಅಲ್ಲಿ ಅದು ರಂಧ್ರವನ್ನು ಮಾಡಿ ಆ ಎಲೆ ಒಳಗಡೆ ತಿನ್ನುತ್ತೆ.
ಹಾಂ. ಹ್ಮ್. ಹಾಂ. ಹ್ಮ್. ಹ್ಮ್.
ಸೊ ಅದರಿಂದ ಆ ಎಲೆಗಳು ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಈ ಸುಳಿ ಕೊರಕದ ಹಾನಿ ಮಾಡುವ ರೀತಿ.
ಹ್ಮ್.
ಮತ್ತು ನಂತರ ಈ ಗೇಣು ಹುಳು ಏನಿದೆ ಇದು ಕೂಡ ಹೊಸ ಎಲೆಗಳು ಮತ್ತು ಚಿಗುರುಗಳನ್ನಷ್ಟೇ ಇದು ತಿನ್ನುತ್ತೆ.
ಹ್ಮ್. ತಿನ್ನುತ್ತೆ. ಹ್ಮ್.
ಆ ರೀತಿ ತಿನ್ನೋದ್ರಿಂದ ಈ ಎಲ್ಲ ಕೀಟಗಳು ಗಿಡದ ಬೆಳವಣಿಗೆಯನ್ನು ಕುಂಠಿತ ಮಾಡುತ್ತೆ.
ಹ್ಮ್. ಹ್ಮ್.
ಇದು ಕೊನೆಯದಾಗಿ ಹೂ ಬಿಡೋದು ಮತ್ತು ಹಣ್ಣುಗಳ ಮೇಲೇನೆ ಪರಿಣಾಮ ಬೀರೋದು.
ಹ್ಮ್. ಹ್ಮ್.
ಮತ್ತೆ ಇದೇನಾಗುತ್ತೆ ಅಂದರೆ ಚಿಗುರುಗಳು ಎಲೆಗಳಲ್ಲದೆ ಹೂ ಬಿಡುವ ಸಮಯದಲ್ಲೂ ಕೂಡ ಈ ಗೇಣು ಹುಳುಗಳು ಆ ಹೂಗೊಂಚಲುಗಳನ್ನು ಕೂಡ ಸಂಪೂರ್ಣವಾಗಿ ತಿಂದು ಹಾನಿ ಮಾಡುತ್ತೆ.
ಹ್ಮ್. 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 ಹಾಂ.
ಅವಾಗ ನಿಮಗೆ ಹೂಗೊಂಚಲು ಬರೀ ಕಡ್ಡಿಯ ರೂಪದಲ್ಲಿ ಕಾಣಿಸುತ್ತೆ.
ಓಹೋಹೋಹೋ! ಅಷ್ಟ್ರ ಮಟ್ಟಿಗೆ ಮೊಗ್ಗು ಹೂವೆಲ್ಲ ತಿಂದಾಕುತ್ತೆ.
ಅಷ್ಟು ತಿನ್ನುತ್ತೆ ಇದು.
ಹ್ಮ್.
ಈ ರೀತಿ ಈ ಗೇಣು ಹುಳು ಎಲೆಗಳ ಜೊತೆಗೆ ಹೂಗೊಂಚಲನ್ನು ಕೂಡ ಹಾನಿ ಮಾಡುತ್ತೆ.
ಅಂದರೆ ಎಲೆ ತಿನ್ನುವಂಥ ಕೀಟಗಳು ಮುಖ್ಯವಾಗಿ ಅಗದು ತಿನ್ನುವಂಥ ಕೀಟಗಳು ಇವೆಲ್ಲನೂ.
ಹೌದು ಹೌದು.
ಹ್ಮ್.
ಮತ್ತೆ ಇದು ಎಲ್ಲ ಗಿಡಗಳಲ್ಲಿ ಎಲ್ಲ ಸಮಯದಲ್ಲೂ ಕಂಡು ಬರೋದಿಲ್ಲ.
ಹ್ಮ್.
ಒಂದು ವರ್ಷದಲ್ಲಿ ಒಂದು ರೀತಿಯ ಕೀಟ ಕಂಡು ಬಂದರೆ ಇನ್ನೊಂದು ವರ್ಷದಲ್ಲಿ ಇನ್ನೊಂದು ರೀತಿಯ ಕೀಟ ಬರುತ್ತೆ. ಇದು ನಮ್ಮ ವಾತಾವರಣದ ಮೇಲೆ ಅವಲಂಬಿತ ಆಗಿರುತ್ತೆ.
ಹ್ಮ್. ಅಂದರೆ ಒಣ ವಾತಾವರಣ ಇದ್ದರೆ ಜಾಸ್ತಿ ಬರುತ್ತಾ?
ಒಣ ವಾತಾವರಣ ಅನ್ನೋದಕ್ಕಿಂತ ಒಂದೊಂದು ರೀತಿಯಲ್ಲಿ ಹೆಚ್ಚು ಮಳೆ ಆದಾಗ ಒಂದು ರೀತಿಯ ಕೀಟಗಳ ಹಾವಳಿ ಜಾಸ್ತಿ ಇರುತ್ತೆ.
ಹಾಂ. ಹ್ಮ್.
ಹೆಚ್ಚು ಮಳೆ ಇಲ್ಲದೆ ಕಡಿಮೆ ಮಳೆ ಸಮಯದಲ್ಲಿ ಆ ರೀತಿಯ ಸಮಯದಲ್ಲಿ ಬೇರೆ ರೀತಿಯ ಕೀಟಗಳ ಹಾವಳಿ ಜಾಸ್ತಿ ಇರುತ್ತೆ.
ಬಿಡುವು ಕೊಟ್ಟಾಗ. ಹ್ಮ್.
ಇದು ನಾವು ಯಾವ ಕೀಟ ಯಾವಾಗ ಜಾಸ್ತಿ ಬರುತ್ತೆ ಅನ್ನೋದು ಈಗಲೇ ಹೇಳೋಕ್ಕಾಗಲ್ಲ, ಯಾಕೆಂದರೆ ಸಂಶೋಧನೆ ನಾವು ಇವಾಗ ಮಾಡ್ತಾ ಇರೋದ್ರಿಂದ ಈಗ ಇದು ಜನರಿಗೆ ತಿಳಿದಿರಲಿ ಅನ್ನೋದಕ್ಕೋಸ್ಕರ ಇದನ್ನು ನಾನು ವಿವರಿಸ್ತಾ ಇದ್ದೀನಿ.
ಹಾಂ, ಹಾಂ. ಮಾಡ್ತಾ. ಹಾಂ. ಹ್ಮ್. ಹ್ಮ್. ಹಾಂ. ಏನು ನಿರ್ವಹಣಾ ಕ್ರಮಗಳು ಅನುಸರಿಸ್ಬೋದು ಅಂತೀರಿ?
ಅದಕ್ಕೆ ನಿರ್ವಹಣೆ ಹೇಗೆ ಮಾಡೋದು ಅಂತ ಹೇಳಿದ್ರೆ, ನಾ ಹೇಳಿದಾಗೆ ಹಾನಿಗೊಳಗಾದ ಭಾಗಗಳನ್ನೆಲ್ಲನೂ ಕತ್ತರಿಸಿ ಅದನ್ನು ಸುಡಬೇಕು.
ಹ್ಮ್. ಹ್ಮ್. ಹ್ಮ್.
ಇದು ಕಡಿಮೆ ಇದ್ದಾಗ.
ಹ್ಮ್.
ಅದೇ ಹೆಚ್ಚು ಹಾವಳಿ ಇದೆ ಅಂದಾಗ ನಾವು ಸಿಂಪರಣೆ ರಾಸಾಯನಿಕಗಳನ್ನು ಅಥವಾ ಬಟಾನಿಕಲ್ಸ್ ಅಂತ ಏನೇ ಕರಿತೀವಿ, ಸಸ್ಯ ಮೂಲದ ಕೀಟನಾಶಕಗಳು, ಬೇವಿನ ಕಷಾಯ, ಇದನ್ನು ನಾವು ಸಿಂಪರಣೆ ಮಾಡೋದ್ರಿಂದ ಇದನ್ನು ನಾವು ನಿರ್ವಹಣೆ ಮಾಡ್ಬೋದು.
ಹಾಂ. ಹ್ಮ್. ಸಸ್ಯ ಮೂಲದ ಕೀಟನಾಶಕಗಳು. ಹ್ಮ್. ಹ್ಮ್. ಹ್ಮ್.
ತುಂಬ ಕಡಿಮೆ ಇದ್ದ ಸಮಯದಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಬೇವಿನ ಮೂಲದ ನಿಂಬೆಸಿಡಿನ ಅಂತ ಏನು ಬರುತ್ತೆ ಅದನ್ನು ಲೀಟರ್ಗೆ 4 ml ರೀತಿನಲ್ಲಿ ಮಿಶ್ರಣ ಮಾಡಿ ಸಿಂಪರಣೆ ಮಾಡಬೇಕು.
ಮೂಲದ ಹೌದು. ಹಾಕ್ಕೊಂಡು. ಹ್ಮ್.
ಇಲ್ಲ ಅಂದರೆ ರಾಸಾಯನಿಕವಾಗಿ ಕ್ಲೋರಂಟ್ರಾನಿಲಿಪ್ರೋಲ್ ಅಂತ ಸಿಗುತ್ತೆ, ಅದನ್ನು 10 ಲೀಟರ್ಗೆ 3 ml ರೀತಿನಲ್ಲಿ ಸಿಂಪರಣೆ ಮಾಡಬೇಕು.
ಹ್ಮ್. ಹ್ಮ್.
ಇಲ್ಲ ಅಂದರೆ ಕ್ವಿನಾಲ್ಫಾಸ್ ಪ್ರೊಫೆನೋಫಾಸ್ ಏನಿದೆ ಅದನ್ನು ಪ್ರತಿ ಲೀಟರ್ಗೆ 1 ಅಥವಾ 2 ml ನಲ್ಲಿ ಮಿಶ್ರಣ ಮಾಡಿ ಸಿಂಪರಣೆ ಮಾಡಬೇಕು,
ಹ್ಮ್. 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 ಅಂದರೆ ಈ ಕೀಟನಾಶಕಗಳನ್ನು ಬಳಸ್ಕೋಬೇಕಾಗತ್ತೆ.
ಬಳಸಬೇಕಾಗುತ್ತೆ.
ಹ್ಮ್.
ಅದು ಈ ಕೀಟನಾಶಕಗಳನ್ನು 1 ರಿಂದ 2 ಬಾರಿ ಕೊಡಬೇಕಾಗುತ್ತೆ 15 ದಿನಗಳ ಅಂತರದಲ್ಲಿ.
ಹ್ಮ್.
ಮತ್ತು ಮುಖ್ಯವಾಗಿ ಬರೋದು ಹಣ್ಣು ಕೊರಕ.
ಹ್ಮ್. ಯಾಕೆಂದರೆ ಇದು ಆರ್ಥಿಕವಾದ ಉತ್ಪನ್ನದ ಮೇಲೆ ಬರುತ್ತೆ.
ಈ ಹಣ್ಣು ಕೊರಕ ಏನಿದೆ ಇದರಲ್ಲಿ 2 ರೀತಿಯ ಹುಳುಗಳು ಬರುತ್ತೆ.
ಹ್ಮ್.
ಒಂದು ಪತಂಗ ಜಾತಿಗೆ ಸೇರಿದ್ದು, ಇನ್ನೊಂದು ಚಿಟ್ಟೆಯ ಜಾತಿಗೆ ಸೇರಿದ್ದು.
ಹ್ಮ್. ಹ್ಮ್. ಹ್ಮ್.
ಈ ಪತಂಗ ಜಾತಿಗೆ ಸೇರಿದ್ದನ್ನ ಕೊನೊಪೊಮಾರ್ಫಾ ಸೈನೆನ್ಸಿಸ್ ಅಂತ ಕರಿತೀವಿ.
ಹ್ಮ್.
ಇದು ಸಣ್ಣ ಪತಂಗ ಆಗಿರುತ್ತೆ.
ಹ್ಮ್.
ಮತ್ತೆ ಇನ್ನೊಂದು ಚಿಟ್ಟೆ ಜಾತಿಗೆ ಸೇರಿದ್ದು ಡಿಯೋಡೆರಿಕ್ಸ್ ಅಂತ ಕರಿತೀವಿ.
ಹ್ಮ್.
ಈ ದಾಳಿಂಬೆಯಲ್ಲಿ ಬರುವಂಥ ಹಣ್ಣು ಕೊರಕ ಏನಿದೆಯಲ್ಲ ಆ ಜಾತಿಗೆ ಸೇರಿದಂಥ ಚಿಟ್ಟೆ ಇದು.
ಹ್ಮ್. ಹ್ಮ್. ಹ್ಮ್.
ಓಕೆ, ಇದು ಈ ಪತಂಗ ಏನಿದೆಯಲ್ಲ ಇದು ಮೊದಲು ಚಿಗುರಿನ ಸಮಯದಲ್ಲಿ ಪ್ರಾರಂಭ ಆಗುತ್ತೆ.
ಹ್ಮ್. ಹ್ಮ್.
ನಾನು ಮೊದಲು ಏನು ಹೇಳಿದೆ, ಸುಳಿ ಕೊರಕ ಅಂತ.
ಹ್ಮ್.
ಇದೇ ಹುಳು ಆ ಸುಳಿ ಕೊರಕವಾಗಿ ಕಾರ್ಯನಿರ್ವಹಿಸುತ್ತೆ ಚಿಗುರಿನ ಸಮಯದಲ್ಲಿ.
ಹ್ಮ್. ಆಹಾ.
ಆ ಚಿಗುರಿನ ಮೇಲೆ ಇದರದ್ದು ಜೀವನ ಕ್ರಮವನ್ನು ನಡೆಸುತ್ತೆ.
ಹ್ಮ್. ಹ್ಮ್.
ಚಿಗುರು ಮುಗಿದ ಮೇಲೆ ಹೂಗೊಂಚಲು ಬಂದ ಮೇಲೆ ಹೂಗೊಂಚಲಿನ ಆ ಸುಳಿಯನ್ನು ಕೊರೆದು ಅಲ್ಲಿ ರಂಧ್ರ ಮಾಡಿ ಅದು ಹಾನಿ ಉಂಟು ಮಾಡುತ್ತೆ.
ಹ್ಮ್. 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 ಹ್ಮ್.
ಹೂಗೊಂಚಲು ಮುಗಿದ ಮೇಲೆ ಈ ಹಣ್ಣುಗಳು ಬರುವ ಸಮಯದಲ್ಲಿ ಈ ಹಣ್ಣಿನ ತೊಟ್ಟಿನ ಭಾಗದಲ್ಲಿ ರಂಧ್ರವನ್ನು ಮಾಡಿ ಹಣ್ಣುಗಳು ಅಕಾಲಿಕವಾಗಿ ಉದುರು ಬೀಳೋ ರೀತಿ ಹಾನಿಯನ್ನು ಉಂಟು ಮಾಡುತ್ತೆ.
ಹ್ಮ್. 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 ಹ್ಮ್.
ಮತ್ತು ಈ ಹಣ್ಣುಗಳ ತೊಟ್ಟುಗಳಿಗೆ ಹಾನಿ ಮಾಡೋದಲ್ಲದೆ ಆ ತೊಟ್ಟಿನ ಭಾಗದಲ್ಲಿ ಹಣ್ಣುಗಳನ್ನು ಕೊರೆದು ಒಳಗಿನ ತಿರುಳನ್ನು ತಿನ್ನುತ್ತೆ.
ಹ್ಮ್. ಹ್ಮ್. ಓಹೋ! ಹ್ಮ್.
ಸೊ ಈ ರೀತಿ ಈ ಕೊನೊಪೊಮಾರ್ಫಾ ಸೈನನ್ಸಿಸ್ ಜಾತಿಗೆ ಸೇರಿದ ಪತಂಗದ ಮರಿಹುಳು ಹಾನಿಯನ್ನು ಉಂಟು ಮಾಡುತ್ತೆ.
ಹ್ಮ್. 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 ಹ್ಮ್.
ಸೊ ಅದಲ್ಲದೆ ಈ ಇನ್ನೊಂದು ಚಿಟ್ಟೆ ಜಾತಿಗೆ ಸೇರಿದ್ದ ಹಣ್ಣು ಕೊರಕ ಏನಿದೆ ಡಿಯೋಡೆರಿಕ್ಸ್ ಎಪಿಜಾರ್ಬಸ್ ಅಂತ ಕರಿತೀವಿ.
ಹ್ಮ್. ಹ್ಮ್. ಹ್ಮ್.
ಇದು ಹಣ್ಣನ್ನು ಕೊರೆದು ಹಾನಿ ಮಾಡುತ್ತೆ.
ಓಹೋ!
ಇದು ಬೇರೆ ಯಾವುದೇ ಭಾಗಗಳನ್ನ ಹಾನಿ ಮಾಡೋದಿಲ್ಲ, ಹಣ್ಣನ್ನಷ್ಟೇ ಕೊರೆಯುತ್ತೆ.
ಹಣ್ಣನ್ನೇ ಕೊರೆಯುತ್ತೆ. ಹ್ಮ್.
ಈ ಹಣ್ಣನ್ನು ಕೊರೆಯೋದು ತುಂಬ ದೊಡ್ಡ ರಂಧ್ರವನ್ನು ನಾವು ನೋಡ್ಬೋದು.
ಹ್ಮ್. ಹ್ಮ್.
ಈ ಮೊದಲು ಹೇಳಿದ ಪತಂಗ ಜಾತಿಯ ಹಣ್ಣು ಕೊರಕಗೂ ಚಿಟ್ಟೆಯ ಜಾತಿಯ ಹಣ್ಣು ಕೊರಕಗೂ ಏನು ವ್ಯತ್ಯಾಸ ಅಂದರೆ ಅದು ಸೂಜಿಯ ಗಾತ್ರದ ರಂಧ್ರವನ್ನು ಮಾಡುತ್ತೆ ಹಣ್ಣಿನಲ್ಲಿ ಅಥವಾ ಆ ತೊಟ್ಟಿನಲ್ಲಿ.
ಹ್ಮ್. ವ್ಯತ್ಯಾಸ. ಹ್ಮ್. ಹ್ಮ್. ಅಂದ್ರೆ ಪತಂಗ ಜಾತಿದು.
ಪತಂಗ ಜಾತಿದು ಅದು ತುಂಬ ಸಣ್ಣದಾಗಿರುತ್ತೆ ಪತಂಗ, ಮತ್ತು ಮರಿಹುಳು ಕೂಡ ತುಂಬ ಸಣ್ಣದಾಗಿರುತ್ತೆ, ಸೂಜಿಯ ಗಾತ್ರದ ರಂಧ್ರವನ್ನು ಮಾಡುತ್ತೆ.
ಹ್ಮ್. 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 ಹ್ಮ್.
ಬಟ್ ಇದು ತುಂಬ ದೊಡ್ಡದಾಗಿರುತ್ತೆ ಮತ್ತು ಹಣ್ಣಿನಲ್ಲಿ ದೊಡ್ಡದಾದ ರಂಧ್ರವನ್ನು ಮಾಡಿ ಒಳಗಿನ ತಿರುಳನ್ನು ತಿನ್ನುತ್ತೆ ಮತ್ತು ಆ ಬೀಜವನ್ನು ಕೂಡ ತಿಂದು ಹಾನಿ ಮಾಡುತ್ತೆ.
ಹ್ಮ್. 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 ಹ್ಮ್.
ಇದು ಎರಡು.
ಹ್ಮ್. ಹ್ಮ್.
ಮತ್ತು ಈ ಪತಂಗ ಜಾತಿಯ ಮರಿಹುಳು ಇದೆಯಲ್ಲ, ಇದು ಹಣ್ಣು ಬಲಿತಾ ಇರೋ ಸಮಯದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್. ಓಹೋ!
ಸೊ ಅದರಿಂದ ಅದು ಬೇರೆ ಚಿಗುರುಗಳಿಗೆ ಅಲ್ಲಿಂದ ವಿಸ್ತರಿಸುತ್ತೆ.
ಹ್ಮ್. ಹ್ಮ್. ಓಹೋ! ಹ್ಮ್.
ಹಣ್ಣು ಬಲಿಯೋ ಸಮಯದಲ್ಲಿ ಇದರ ಹಾವಳಿ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್.
ಆದರೆ ಇದರ ಹಾವಳಿ, ಈ ಚಿಟ್ಟೆ ಜಾತಿಯ ಹಣ್ಣಿನ ಕೊರಕದ ಹಾವಳಿ ಹೆಚ್ಚಾಗ್ತಾ ಹೋಗುತ್ತೆ.
ಹೋ. ಹ್ಮ್.
ಈ ಎರಡೂ ರೀತಿಯ ಹಣ್ಣಿನ ಕೊರಕಗಳು ಈ ಹಣ್ಣು ಬಿಡುವ ಸಮಯದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ.
ಹ್ಮ್. ಹ್ಮ್. ಅಂದ್ರೆ ಒಂದು ಕಾಯಿಯ ಹಂತದಲ್ಲಿ ಬರುವಂಥದ್ದು, ಇನ್ನೊಂದು ಮಾಗುವ ಹಂತದಲ್ಲಿ ಬರುವಂಥದ್ದು.
ಹೌದು, ಬರುವಂಥದ್ದು. ಇದು ಎಲ್ಲ ಸಮಯದಲ್ಲೂ ಇರುತ್ತೆ. ಈ ಪತಂಗ ಜಾತಿಯ ಹುಳು ಏನಿದೆಯಲ್ಲ ಇದು ಚಿಗುರಿನ ಸಮಯದಲ್ಲೂ ಇರುತ್ತೆ, ಹೂಗೊಂಚಲು ಬಿಡುವ ಸಮಯದಲ್ಲೂ ಇರುತ್ತೆ, ಮತ್ತೆ ಹಣ್ಣು ಬಿಡುವ ಸಮಯದಲ್ಲೂ ಕೂಡ ಕಂಡುಬರುತ್ತೆ.
ಹ್ಮ್. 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 ಹ್ಮ್.
ಮೂರು ಹಂತದಲ್ಲೂ ಕೂಡ ಈ ಕೀಟ
ಪತಂಗ ಜಾತಿಯ ಸೇರಿದ ಕೀಟ ಇರುತ್ತೆ.
ಹಾನಿಯನ್ನು ಉಂಟು ಮಾಡುತ್ತೆ.
ಹ್ಮ್.
ಇದನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಹೇಳಿದರೆ, ಸುಳಿಕೊರಕವಾಗಿ ಇದು ಕಾರ್ಯನಿರ್ವಹಿಸುತ್ತಲ್ಲ, ಆ ಸಮಯದಲ್ಲಿ ಇದಕ್ಕೆ ಸ್ಪೈನೋಸ್ಯಾಡ್ ಅಥವಾ ಕ್ಲೋರಂಟ್ರಾನಿಲಿಪ್ರೋಲ್ ಅನ್ನೋ ಎರಡು ರಾಸಾಯನಿಕ ಯಾವುದಾದರೂ ಒಂದನ್ನ 1 ಲೀಟರ್ಗೆ 0.3 ml ರೀತಿ ಮಿಶ್ರಣ ಮಾಡಿ ಅದನ್ನ ಸಿಂಪರಣೆ ಮಾಡಬೇಕಾಗುತ್ತೆ.
ಬಹಳ ಮುಖ್ಯವಾದ್ದು. ಹೌದು. ಅಂದರೆ 10 ಲೀಟರ್ ನೀರಿಗೆ 3 ಮಿಲಿ ಲೀಟರ್.
3 ಮಿಲಿ ಲೀಟರ್ ಅದನ್ನ ಹಾಕಬೇಕು. ಅದು ಚಿಗುರಿನ ಸಮಯದಲ್ಲಿ ಕಂಡು ಬಂದಲ್ಲಿ. ಅದೇ ಹೂಗೊಂಚಲು ಬಂದ ಸಮಯದಲ್ಲಿ ನಾವು ಯಾವುದೇ ರಾಸಾಯನಿಕವನ್ನು ಹೇಳೋದಿಲ್ಲ, ಸಿಂಪರಣೆ ಮಾಡೋ ಹಾಗಿಲ್ಲ.
ಸಿಂಪಡಣೆ ಮಾಡುವ. ಹಾಂ.
ಬೇಕು ಅಂದ್ರೆ ನಿಂಬೆಸಿಡಿನ್ ಇದೆಯಲ್ಲ, ಬೇವಿನ ಕಷಾಯವನ್ನು ಸಿಂಪರಣೆ ಮಾಡಬಹುದು,
ಅಂದರೆ ಅವಾಗ ಜೇನುಹುಳುಗಳ ಚಟುವಟಿಕೆ ಹೆಚ್ಚಿರುತ್ತೆ.
ಚಟುವಟಿಕೆ ಹೆಚ್ಚಾಗಿ ಇರೋದ್ರಿಂದ.
ಹಾಂ.
ಮತ್ತೆ ನಾವು ಅದೇ ಸಿಂಪರಣೆ ಮಾಡಬೇಕಾದಲ್ಲಿ ಅಥವಾ ಹೂಗೊಂಚಲಿನಲ್ಲಿ ನಾನು ಮೊದಲೇ ಹೇಳಿದಾಗೆ ಗೇಣು ಹುಳುಗಳು ಜಾಸ್ತಿ ಬಂದು ಹಾನಿ ಮಾಡೋದ್ರಿಂದ ಆ ಸಮಯದಲ್ಲಿ ನಾವು ರಾಸಾಯನಿಕ ಮೊರೆ ಹೋಗಲೇಬೇಕು ಅಂದಾಗ ನಾವು ಸಂಜೆಯ ಸಮಯದಲ್ಲಿ ರಾಸಾಯನಿಕವನ್ನು ಸಿಂಪರಣೆ ಮಾಡಬೇಕಾಗುತ್ತೆ. ಆ ಸಮಯದಲ್ಲಿ ಕಡಿಮೆ ಇರುವಂಥ ಸಮಯದಲ್ಲಿ ಮಾಡಬೇಕಾಗುತ್ತೆ.
ಅಂದರೆ ಜೇನುಹುಳುಗಳ ಚಟುವಟಿಕೆ ಕಡಿಮೆ ಇರುವಂಥ ಸಮಯದಲ್ಲಿ. ಹ್ಮ್.
ಮತ್ತೆ ಈ ಹೂವಿನಿಂದ ಹಣ್ಣು ಕಚ್ಚುವ ಸಮಯದಲ್ಲಿ ಒಂದು ಸಿಂಪರಣೆ ಮಾಡಬೇಕು.
ಹ್ಮ್. ಹ್ಮ್.
ಅದು ನಾವು ಬೇವಿನ ಕಷಾಯವನ್ನಾದರೂ ಸಿಂಪರಣೆ ಮಾಡಿದರೆ ಹಣ್ಣಿನಲ್ಲಿ ಮೊಟ್ಟೆ ಇಡುವುದನ್ನು ನಾವು ಸ್ವಲ್ಪ ತಡೆಗಟ್ಟಬಹುದು.
ಹ್ಮ್.
ಅದರಲ್ಲಿ ನಾವು ಬೇವಿನ ಕಷಾಯವನ್ನು ಸಿಂಪರಣೆ ಮಾಡ್ಬೋದು. ಇಲ್ಲಾಂದ್ರೆ ರಾಸಾಯನಿಕವಾಗಿ ಲ್ಯಾಂಬ್ಡಾ ಸೆಹಲೋತ್ರಿನ್ ಅಂತ ಬರುತ್ತಾ, ಅದನ್ನು ನಾವು 10 ಲೀಟರ್ಗೆ 5 ರಿಂದ 7 ml ಮಿಶ್ರಣ ಮಾಡಿ ಸಿಂಪರಣೆ ಮಾಡಬೇಕು ಕಾಯಿ ಕಚ್ಚುವ ಸಮಯದಲ್ಲಿ.
ಹ್ಮ್. ಆ.
ಅದಾದ ನಂತರ ಕಾಯಿ ಕಚ್ಚಿದ 10ರಿಂದ 15 ದಿನದ ನಂತರ ಮತ್ತೆ ರಾಸಾಯನಿಕವನ್ನು ಸಿಂಪರಣೆ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಫ್ಲೂಬೆಂಡಿ ಅಮೈಡ್ ಅಂತ ಬರುತ್ತೆ, ಅದನ್ನು ಕೂಡ 10 ಲೀಟರ್ಗೆ 3 ಗ್ರಾಮಲ್ಲಿ ಮಿಶ್ರಣ ಮಾಡಿ ಸಿಂಪರಣೆ ಮಾಡಬೇಕು.
ಹ್ಮ್. ಹ್ಮ್.
ಈ ರೀತಿ ನಾವು ಹಣ್ಣಿನ ಸಮಯದಲ್ಲಿ ಕಾಯಿ ಕಚ್ಚಿದ ನಂತರ 2ರಿಂದ 3 ಸಿಂಪರಣೆಯನ್ನು ಮಾಡಬೇಕಾಗುತ್ತೆ.
ಹ್ಮ್. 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 ಹ್ಮ್.
ಈ ರಾಸಾಯನಿಕ ಕೆಮಿಕಲ್ ಸಿಂಪರಣೆ ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್.
ತುಂಬ ಜಾಸ್ತಿ ಹಾನಿ ಇದ್ದಲ್ಲಿ ನಾವು ರಾಸಾಯನಿಕ ಸಿಂಪರಣೆ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಜಾಸ್ತಿ ಹಾನಿ ಇಲ್ಲ, 1-2 ಇದೆ, ತುಂಬ ಕಡಿಮೆ ಇದೆ ಅಥವಾ ಪ್ರಿಕಾಷನರಿ ನಾವು ಸಿಂಪರಣೆ ಮಾಡ್ತೀವಿ ಅಂತ ಹೇಳಿದ್ರೆ ನಿಂಬೆಸಿಡಿನ 2ರಿಂದ 3 ಸಾರಿ 10 ದಿನದ ಅಂತರದಲ್ಲಿ ನಾವು ಸಿಂಪರಣೆ ಮಾಡಿದಷ್ಟು ಕಡಿಮೆ ಮಾಡಬಹುದು.
ಹ್ಮ್. ಅಂದರೆ ಪ್ರತಿ ಲೀಟರ್ ನೀರಿಗೆ 4 ಮಿಲಿ ಲೀಟರ್ ಪ್ರಮಾಣದಲ್ಲಿ ಬೆರೆಸ್ಕೊಂಡು ಸಿಂಪಡಣೆ ಮಾಡುವ.
ಸಿಂಪರಣೆ ಮಾಡಬೇಕು.
ಹ್ಮ್.
ರಾಸಾಯನಿಕವನ್ನು ಸಿಂಪರಣೆ ಮಾಡೋದಾದರೆ ಕಡಿಮೆ ಅಂದರೂ 3 ಸಿಂಪರಣೆ ಕೊಡಬೇಕಾಗುತ್ತೆ.
ಹ್ಮ್.
15 ದಿನಗಳ ಅಂತರದಲ್ಲಿ ಕೊಡಬೇಕು.
ಹ್ಮ್.
ಮತ್ತು ಒಂದು ರಾಸಾಯನಿಕವನ್ನು 3 ಬಾರಿ ಕೊಡೋ ಹಾಗಿಲ್ಲ.
ಹ್ಮ್.
ಮೊದಲನೆಯದಾಗಿ ಒಂದು ರಾಸಾಯನಿಕ ಕೊಟ್ಟರೆ ಎರಡನೆಯದಾಗಿ ಬೇರೆ ರಾಸಾಯನಿಕ ಕೊಡಬೇಕು. ಮೂರನೆಯದಾಗಿ ಮೊದಲ ಕೊಟ್ಟ ರಾಸಾಯನಿಕ ಮತ್ತೊಮ್ಮೆ ಸಿಂಪರಣೆ ಮಾಡಬಹುದು.
ಹ್ಮ್. ಹ್ಮ್. ಹ್ಮ್.
2 ರಾಸಾಯನಿಕವನ್ನು ಆಲ್ಟರ್ನೇಟ್ ಆಗಿ ಒಂದಾದ್ಮೇಲೆ ಒಂದು ಸಿಂಪರಣೆ ಕೊಡಬೇಕಾಗುತ್ತೆ ಹಣ್ಣು ಕಚ್ಚುವ ಸಮಯದಲ್ಲಿ, ಹಣ್ಣು ಪಕ್ವವಾಗುವ ಸಮಯದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಇನ್ನು ಹಣ್ಣಿನ ಕೊರಕ ಇನ್ನೂ ಜಾಸ್ತಿ ಇದೆ, ಕಡಿಮೆ ಆಗ್ತಾ ಇಲ್ಲ ಅಂದ ಸಮಯದಲ್ಲಿ ಕೊಯ್ಲು ಮಾಡುವ 15 ದಿನದ ಮೊದಲು ಒಂದು ಸಿಂಪರಣೆಯನ್ನು ಕೊಡಬಹುದು.
ಹ್ಮ್. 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 ಹ್ಮ್.
ಈ ರಾಸಾಯನಿಕ ಸಿಂಪರಣೆಗಳು ಈ ಕೀಟದ ಹಾನಿಯ ಹಾವಳಿಯ ಮೇಲೆ ಅವಲಂಬಿತವಾಗಿರುತ್ತೆ.
ಹ್ಮ್. ಹ್ಮ್.
ಅದನ್ನು ನೋಡಿಕೊಂಡು ರೈತರು ಇದನ್ನ ಸಿಂಪರಣೆ ಕೊಡಬೇಕಾಗುತ್ತೆ.
ಹ್ಮ್. ಹ್ಮ್.
ಇದಾದ ನಂತರ ಪ್ರೂನಿಂಗ್ ಮಾಡಬೇಕಿದೆ.
ಹಾಂ.
ಅದಲ್ಲದೆ ಈ ಫ್ರೂಟ್ ಬೋರರ್ನ ಏನು ಹಣ್ಣು ಕೊರಕಗಳನ್ನ ಕಡಿಮೆ ಮಾಡಬೇಕು ಅಂದರೆ ಬ್ಯಾಗಿಂಗ್ ಅಂತ ಮಾಡ್ತೀವಿ.
ಅನುಕೂಲ.
ಈ ನೈಲಾನ್ ಮೆಶ್ ಬ್ಯಾಗ್ಸ್ ಬರುತ್ತಲ್ಲ, ಹಣ್ಣಿನ ಗೊಂಚಲುಗಳನ್ನ ಈ ಬ್ಯಾಗ್ಸ್ನ ಕಟ್ಟೋದ್ರಿಂದ ಹಣ್ಣಿನ ಕೊರಕವನ್ನು ಕಡಿಮೆ ಮಾಡಬಹುದು, ಮತ್ತೆ ಹಣ್ಣಿನ ಬಣ್ಣ ಮತ್ತೆ ಅದ್ರದ್ದು ಕ್ವಾಲಿಟಿ ಕೂಡ ಉತ್ತಮವಾಗುತ್ತೆ.
ಹಾಂ. ಹ್ಞೂ. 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 ಉತ್ತಮವಾಗುತ್ತೆ. ಹ್ಞೂ.
ಜೊತೆಗೆ ಈ ಹಣ್ಣಿನ ಕೊರಕದಿಂದ ಕೆಳಗಡೆ ಬಿದ್ದಿರುವಂಥ ಹಣ್ಣುಗಳನ್ನ ಅಲ್ಲೇ ಬಿಡಬಾರ್ದು, ಅದನ್ನೆಲ್ಲನ್ನು ಹೆಕ್ಕಿ ತೆಗೆದು ಅದನ್ನು ನಾಶ ಮಾಡಬೇಕು ಅಥವಾ ಒಂದು ಗುಂಡಿಯಲ್ಲಿ ಹಾಕಿ ಮುಚ್ಚಬೇಕು.
ಹ್ಞೂ. ಹ್ಞೂ. ಹೂಳಬೇಕು.
ಯಾಕೆ ಅಂದರೆ ಆ ಹಣ್ಣುಗಳಲ್ಲಿ ಇರುವಂಥ ಹಣ್ಣಿನ ಕೊರಕಗಳು ಪತಂಗವಾಗಿ ಮತ್ತೆ ಹೊರಬಂದು ಗಿಡದ ಮೇಲಿರೋ ಹಣ್ಣುಗಳನ್ನು ಕೊರೆದು ಮತ್ತೆ ಅದನ್ನು ಹಾನಿ ಉಂಟು ಮಾಡುತ್ತೆ.
ಹ್ಞೂ. ಹ್ಞೂ.
ಸೊ ಅದರಿಂದ ಇದೊಂದು ಮುಖ್ಯವಾದ ಕ್ರಮ.
ಓಹೋ! ಮುಖ್ಯವಾದ ಕ್ರಮ. ಹ್ಞೂ.
ಅದಲ್ಲದೆ ನಾನು ಮೊದಲು ಹೇಳಿದಾಗೆ ಕೀಟನಾಶಕಗಳನ್ನು 2ರಿಂದ 3 ಬಾರಿ ಕೊಡಬೇಕಾಗುತ್ತೆ.
ಹ್ಞೂ. ಹ್ಞೂ, ಹ್ಞೂ.
ಸೊ ಇದಿಷ್ಟು ಲಿಚ್ ನಿರ್ವಹಣೆ.
ಇಷ್ಟು ಹಣ್ಣಿನ ಕೊರಕದ ನಿರ್ವಹಣೆ ಮತ್ತು ಲಿಚ್ಚಿ ಹಣ್ಣಿಗೆ ಬರುವಂಥ ಕೀಟಗಳ ಮತ್ತು ಪೀಡೆಗಳ ಒಂದು ನಿರ್ವಹಣಾ ಕ್ರಮಗಳು ಅಂತ ಹೇಳ್ಬೋದು.
ಹೌದು,
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಲಿಚ್ಚಿ ಹಣ್ಣಿನ ಬೆಳೆಯನ್ನು ಬಾಧಿಸುವಂಥ ಕೀಟ ಪೀಡೆಗಳು ಮತ್ತು ಕೀಟೇತರ ಪೀಡೆಗಳ ಒಂದು ನಿರ್ವಹಣಾ ಕ್ರಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ A.T. ರಾಣಿ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: 8073193991. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 8073193991. ತುಂಬ ಸಂತೋಷ ಡಾಕ್ಟರ್ ರಾಣಿಯವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಲಿಚ್ಚಿ ಹಣ್ಣಿನ ಬೆಳೆಯನ್ನು ಬಾಧಿಸುವಂಥ ಮುಖ್ಯವಾದ ಕೀಟಪೀಡೆಗಳು ಮತ್ತು ಕೀಟೇತರ ಪೀಡೆಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ರೈತ ಬಾಂಧವರೇ, ಇದುವರೆಗೆ ಲಿಚ್ಚಿ ಹಣ್ಣಿನ ಬೆಳೆಯನ್ನು ಬಾಧಿಸುವ ಕೀಟಪೀಡೆಗಳು ಮತ್ತು ನಿಯಂತ್ರಣ ಈ ಕುರಿತು ಡಾಕ್ಟರ್ A.T ರಾಣಿ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು.
ಇವರನ್ನು ಸಂದರ್ಶಿಸಿದವರು PM Jagadish.
ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.